Hello, hi, ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರಕ್ಕೆ ಶ್ರೀಕ್ಷೇತ್ರ ಇಂಚಿಗೇರಿ ಮಠಕ್ಕೆ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆ ಆಗಮನ. ನಗರಸಭೆಯಲ್ಲಿ ಪೂಜೆ ಸಮಾರಂಭ ಸಲ್ಲಿಸಿ ತದನಂತರ ಗಿರ್ಮಲೇಶ್ವರ ಮಠಕ್ಕೆ ವಾಸ್ತವ್ಯ. ಮುಂಜಾನೆ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶ್ರೀಕ್ಷೇತ್ರ ಇಂಚಿಗೇರಿ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಸ ಸ ಬಾವುಸಾಹೇಬ್ ಮಹಾರಾಜರ, ಶ್ರೀ ಸ ಗ ಗಿರಿಮಲ್ಲೇಶ್ವರ ಮಹಾರಾಜರ, ಶ್ರೀ ಸ ಸ ಐನಾಥ ಪ್ರಭು ಮಹಾರಾಜರ, ಶ್ರೀ ಸ ಸ ಗುರುಪುತ್ರೇಶ್ವರ ಮಹಾರಾಜರ ಹಾಗೂ ಶ್ರೀ ಸ ಸ ಜಗನ್ನಾಥ್ ಮಹಾರಾಜರ ಪುಣ್ಯತಿಥಿ ಸಪ್ತಾಹವು ಮಾಘಶುದ್ಧ ಪ್ರತಿಪದ ಸೋಮವಾರ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀಕ್ಷೇತ್ರ ಇಂಚಿಗೇರಿ ಮಠದ ಸದ್ಗುರುಗಳಾದ ಶ್ರೀ ಸ ಸ ರೇವಣಸಿದ್ದೇಶ್ವರ ಮಹಾರಾಜರ ಅಮೃತಹಸ್ತದಿಂದ ದಾಸಬೋಧ ಹಾಗೂ ವೀಣಾಪೂಜೆಯೊಂದಿಗೆ ಪ್ರಾರಂಭವಾಗಿ ಮಾಘಶುದ್ಧ ಚತುರ್ಥಿ ಗುರುವಾರ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಪುಷ್ಪವೃಷ್ಟಿಯೊಂದಿಗೆ ಸಪ್ತಾಹವು ಮಂಗಳಗೊಳ್ಳುವುದು. ಶ್ರೀ ಸ ಸ ಮಾಧವಾನಂದ ಮಹಾರಾಜರ ಪ್ರಭುಜಿ ಶ್ರೀ ಸ ಸ ಶ್ರೀ ಗುರುಪುತ್ರೇಶ್ವರ ಮಹಾರಾಜರ ಆದೇಶದಂತೆ ಈ ಸಪ್ತಾಹಕ್ಕೆ ಪ್ರತಿ ವರ್ಷದಂತೆ ಹುಬ್ಬಳ್ಳಿ ವಿದ್ಯಾನಗರ ಶ್ರೀ ಗಿರೀಶಾಶ್ರಮದಿಂದ ಸದ್ಗುರುಗಳ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆ ಹೊರಡುವ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಪ್ರದೀಪ್ ಮೆಟಗುಡ್ ಮಹಾರಾಜರು, ಪೌರಾಯುಕ್ತರು ಜ್ಯೋತಿ ಗಿರೀಶ ಯಲ್ಲಪ್ಪ ಸರ್, ಕಾಂಗ್ರೆಸ್ ಯುವ ಘಟಕ ಜಿಲ್ಲಾಧ್ಯಕ್ಷರು ಕುಮಾರ್ ಆಲಗೂರ ಹಾಗೂ ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು ಮತ್ತು ಎಲ್ಲಾ ಸದ್ಗುರುಗಳು ಭಾಗಿಯಾಗಿದ್ದರು. ವರದಿ ರವಿ ದೊಡ್ಡಮನಿ, ಕರುನಾಡ ರತ್ನ ನ್ಯೂಸ್.
ಮಾಘ ಸಪ್ತಾಹ ನಿಮಿತ್ತ ಪುಣ್ಯಕ್ಷೇತ್ರ ಹುಬ್ಬಳ್ಳಿಯಿಂದ ಹಾಗೂ ಪಾವನ ಕ್ಷೇತ್ರವಾಗಿರ್ತಕ್ಕಂತಹ ಹಿಪ್ಪರಿಗಿಯಿಂದ ಹೊರಡತಕ್ಕಂತಹ, ಇಂಚಗೇರಿ ಹೊರಡತಕ್ಕಂತಹ ಪಾದಯಾತ್ರೆ ದಿಂಡಿ ಪಲ್ಲಕ್ಕಿಗಳು ಇವತ್ತಿನ ದಿನ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಧ್ರುವತಾರೆ ಅಂತ ನಾವೇನು ಕರಿತೀವಿ, ಗಿರಿಮಲ್ಲಪ್ಪ ಮಹಾರಾಜರು ಹುಟ್ಟಿ ಬೆಳೆದಿರ್ತಕ್ಕಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರವಾದ ಜಮಖಂಡಿ ಪಾವನ ಕ್ಷೇತ್ರಕ್ಕೆ ಆಗಮಿಸಿದ್ದು, ಎಲ್ಲ ಪಾದಯಾತ್ರಿಕ ಗುರುಬಂಧುಗಳಿಗೆ ಜಮಖಂಡಿ ಅದೇ ರೀತಿಯಾಗಿ ಇನ್ನೋರ್ವ ಅಧಿಕಾರಿಗಳಾಗಿರ್ತಕ್ಕಂಥ ಜಮಖಂಡಿ ಆತ್ಮೀಯ ಇನ್ನೋರ್ವ ಮಹಿಳಾ ಅಧಿಕಾರಿಯಾಗಿರ್ತಕ್ಕಂಥ ಬೆಂಗಳೂರು ಮೇಡಮ್ ಅವರು ಅವರು ಒಂದು ಮಾಲಾರ್ಪಣೆ ಮಾಡಿಕೊಳ್ಳಬೇಕು.
ಆರತಿ ಗಿರಿರಾಜ ನೀನೆ ಸ್ವಯಂ ಪ್ರಕಾಶ ವ್ಯಾಪಿಸಿ ಜಗವೆಲ್ಲ ನೀನೆ ಜಗದ ಈಶ ಆರತಿ ಗಿರಿರಾಜ. ಕಾಲ ಕಾಲ ಅದ್ವೈತ ಜ್ಞಾನ ಬೋಧೆ ಆರತಿ ಗಿರಿರಾಜ. ವೇದಾಂತ ರಹಸ್ಯವನ್ನು ಅನುಭವಿಸಿ ರಾಜನಾಗಿ ತಂದು ಗುರು
पुंडलिक वरद हरी विठ्ठला. राजाधिराज सद्गुरुनाथ गुरुलिंगम महाराज की जय. श्री सद्गुरुनाथ भाऊसाहेब महाराज की जय. श्री सद्गुरुनाथ संगमेश्वर महाराज की जय. राजाधिराज सद्गुरुनाथ शिवप्रभु महाराज की जय. राजाधिराज सद्गुरुनाथ माधवानंद प्रभु की जय. राजाधिराज सद्गुरुनाथ गुरुपुत्रेश्वर महाराज की.
ಜಮಖಂಡಿ ನಗರಸಭೆಗಳು ಪ್ರತಿ ವರ್ಷ ಅನೇಕ ಜನರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಧಾರ್ಮಿಕ ಕೈಂಕರ್ಯಗಳು, ಧಾರ್ಮಿಕ ಕಾರ್ಯಗಳೆಲ್ಲ ಮಠಮಾನ್ಯದೊಳಗೆ ಹಾಕವ, ಗುಡಿ ಗುಂಡಾರದಾಗ ಹಾಕವ, ಆದ್ರೆ ಸರ್ಕಾರಿ ಕಚೇರಿ ಒಳಗೆ ಯಾಕೆ ಹಾಕವ ಅಂತೇಳಿ ಅಂತೇಳಿ ಆ, ಅನೇಕ ಜನರ ಪ್ರಶ್ನೆ ಅದ. ಅದಕ್ಕೆ ನಮ್ಮ ಸಕ್ರೆಪ್ಪ ಮಹಾರಾಜರು ಸೂಕ್ತವಾದ ಉತ್ತರ ಈಗ ತಾವು ಮಾತನಾಡಬೇಕಾದ್ರೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗ ವೇದಿಕೆ ಮೇಲೆ ನಮ್ಮ ಮುಂದೆ ಉಪಸ್ಥಿತಿ ಇರ್ತಕ್ಕಂತಹ ನಮ್ಮಂತಹ ಎಷ್ಟೋ ಜನ ಯುವಕರಿಗೆ ಮಾರ್ಗದರ್ಶಕರು, ಈ ಪಾದಯಾತ್ರೆಗೆ ಬೆನ್ನೆಲುಬಾಗಿರ್ತಕ್ಕಂತಹ ಸಕ್ರೆಪ್ಪ ಮಹಾರಾಜರಿಗೆ ತುಂಬ ಸ್ವಾಗತವನ್ನು ಕೋರಿ, ಅವರಿಗೆ ನಮ್ಮ ಜಮಖಂಡಿಯ ಹಿರಿಯರಾಗಿರ್ತಕ್ಕಂಥ ಗಿರ್ಮಲಪ್ಪ ಆರ್ಮಿ ಸಂಘ ಕಾಕ ಅವರು ಮಾಲಾರ್ಪಣೆ ಮಾಡಿ ಸ್ವಾಗತವನ್ನ ಕೋರಿ.
ಇಂಥ ಪವಿತ್ರವಾಗಿರ್ತಕ್ಕಂಥ ಪುಣ್ಯದ ಭೂಮಿ ಒಳಗೆ ಮಠ ಅದ, ಎಲ್ಲ ಅದಾವ, ಆದ್ರೆ ಗಿರಿಮಲ್ಲಪ್ಪ ಮಹಾರಾಜ ಸರ್ಕಲ್ ಇಲ್ಲ ಅಂತಕ್ಕಂಥ ಒಂದು ಒಂದು ಬಹಳ ಮರಗು ಬಹಳ ದೃಷ್ಟಿ ನಮ್ಮೊಳಗದ. ದಯವಿಟ್ಟು ಇದು ಮೂರನೇ ಬಾರಿ ನಾವು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ಕೊಳತ್ತೀವಿ. ದಯವಿಟ್ಟು ಎಲ್ಲ ನಾಮಧಾರಿಕರ ವತಿಯಿಂದ, ಗುರುಬಂಧುಗಳ ವತಿಯಿಂದ ಜಮಖಂಡಿ ನಗರದೊಳಗೆ ಗಿರಿಮಲ್ಲಪ್ಪ ಮಹಾರಾಜರಿಗೆ ಒಂದು ಸರ್ಕಾರದ ಜಾಗ ಅನುವು ಮಾಡಿ ಕೊಡ್ರಿ ಅಂತ ಹೇಳಿ ನಾವು ಮನವಿ ಕೊಡೋದಿಲ್ಲ, ವಿನಂತಿಯನ್ನು ಮಾಡ್ಕೊತೀವಿ. ಯಾಕಪ್ಪ ಅಂತಂದ್ರೆ ಗಿರಿಮಲ್ಲಪ್ಪ ಮಹಾರಾಜರು ತನ್ನ ಮಣಿ ಮಠ ಮಾರ್ಕೊಂಡು ಗುರು ಮತ್ತು ಗುರುವಿನ ಮಠವನ್ನ ಕಟ್ಟಿ ಈ ಜಗಕ್ಕೆ ಇಂಚಗೇರಿ ಸಂಪ್ರದಾಯ ಏನು ಅನ್ನೋದನ್ನು ಪರಿಚಯಿಸಿಕೊಟ್ಟಿರ್ತಕ್ಕಂಥ ಮಹಾನುಭಾವರು. ಅಂತ ಮಹಾನುಭಾವರು ಹುಟ್ಟಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದೊಳಗೆ ಅವ್ರೊಂದು ಸರ್ಕಲ್ ಆಗಿ ಮೂರ್ತಿ ಇತ್ತಪ್ಪ ಅಂತಂದ್ರೆ ನಮ್ಮಂತ ಮುಂದೆ ಬರ್ತಕ್ಕಂಥ ಯುವಕರುಗಳಿಗೆ ಇವ್ರು ಯಾರು ಅದು ತಿಳ್ಕೊಳ್ತಕ್ಕಂಥ ಹಂಬಲ ಹೆಚ್ಚಾಗ್ತದೆ. ಹಾಗಾಗಿ ಅದೊಂದು ಸರ್ಕಲ್ ಆಯ್ತಪ್ಪ ಅಂದ್ರೆ ಅನುವು ಆಗ್ತದೆ ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಾನು ಕಮಿಷನರ್ ಸಾಹೇಬರಲ್ಲಿ ವಿನಂತಿಯನ್ನು ಮಾಡಿ ಆದ್ಮೇಲೆ ಸಮಯವನ್ನು ಬಾಳ ತಗೊಳ್ಳೋದಕ್ಕೆ ಹೋಗುದಿಲ್ಲ. ರಾಜಾದಿರಾಜ ಸದ್ಗುರುನಾಥ ಬಾಬಾಸಾಹೇಬ್ ಮಹಾರಾಜ ಕಿ, ರಾಜಾದಿರಾಜ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ ಕಿ, ರಾಜಾದಿರಾಜ ಸದ್ಗುರುನಾಥ ಶಿವಪ್ರಭು ಮಹಾರಾಜ ಕಿ, ಕ್ರಾಂತಿಯೋಗಿ ಮಾಧವಾನಂದ ಪ್ರಭು ಕಿ, ಸ್ವತಂತ್ರ ಹೋರಾಟಗಾರ ಮಾಧವಾನಂದ ಪ್ರಭು ಕಿ, ಬಾಲಬ್ರಹ್ಮಚಾರಿ ಮಾಧವಾನಂದ ಪ್ರಭು ಕಿ. ಈಗ ಈ ಸಪ್
ಈ ವರ್ಷನೂ ಕೂಡ ಇಂಚಗೇರಿ ಮಠದ ಏನು ದಿಂಡಿ ನಮ್ಮ ನಗರಸಭೆ ಕಾರ್ಯಾಲಯಕ್ಕೆ ಆಗಮಿಸಿದೆ. ತಮ್ಮೆಲ್ಲರಿಗೂ ನಮ್ಮ ನಗರಸಭಾ ಸಿಬ್ಬಂದಿಗಳ ವತಿಯಲ್ಲಿ ಸಾಮರಸ್ಯ ಅನ್ನೋದು ಬಹಳ ಮುಖ್ಯ. ಅದೇ ರೀತಿ ಹಲವಾರು ವರ್ಷಗಳಿಂದ ನಮ್ಮ ನಗರಸಭೆ ವ್ಯಾಪ್ತಿಗೆ, ನಗರಸಭೆ ಆವರಣಕ್ಕೆ ಇಂಚಿಗೇರಿ ಮಠದ ಒಂದು ದಿಂಡಿ ಬರ್ತಾ ಇದೆ. ಅದು ಒಂದು ಉತ್ತಮವಾದ ಒಂದು ಪರಿಸರ, ಆಮೇಲೆ ಸಾಮಾಜಿಕ ಬಾಂಧವ್ಯ ಮತ್ತು ಆಧ್ಯಾತ್ಮನ ಕೂಡ ಸ್ವಲ್ಪ ನಮ್ಮ ಎಲ್ಲರಿಗೂ ಹೇಳ್ಕೊಡ್ತಾ ಇದೆ. ಇವತ್ತಿನ ದಿವಸ ನಾವು ಆಧ್ಯಾತ್ಮದಲ್ಲಿ ಸ್ವಲ್ಪ ಇಲ್ಲ, ಅದು ನಮ್ಮ ಮನಸ್ಸಿಗೆ ಶಾಂತಿ ಬೇಕಾದರೆ ಆಧ್ಯಾತ್ಮ ಅನ್ನೋದು ಕೂಡ ಬಹಳ ಅಷ್ಟೇ ಮುಖ್ಯ. ಇವತ್ತಿನ ಟೆನ್ಷನ್ ವರ್ಕ್ ಅಲ್ಲಿ ಆಧ್ಯಾತ್ಮ ಇಲ್ಲ ಅಂದ್ರೆ ನಾವು ಶಾಂತಿ ಸಿಗೋದಿಲ್ಲ. ಬರೀ ಟೆನ್ಷನ್ ಅಲ್ಲೇ ಬಿ ಪಿ, ಶುಗರು ಬೇರೆ ಬೇರೆ ಎಲ್ಲ ಇದಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ನಗರಸಭೆಗೆ ತಾವೆಲ್ಲರೂ ಬಂದಿರೋದು ಒಂದು ಉತ್ತಮವಾದ ಒಂದು ವಾತಾವರಣ ಕಲ್ಪಿಸಿರೋದು ತಮ್ಮೆಲ್ಲರೂ ಕೂಡ ನಾನು ನಗರಸಭೆಯಿಂದ ಮತ್ತು ಎಲ್ಲ ಸಿಬ್ಬಂದಿಗಳ ವತಿಯಿಂದ ಹೃದಯಪೂರ್ವಕ ಧನ್ಯವಾದ ಹೇಳಿ ನನ್ನ
महाराज की जय। राजाधिराज सद्गुरुनाथ शिवप्रभु महाराज की जय। राजाधिराज सद्गुरुनाथ माधवानंद प्रभु की जय। राजाधिराज सद्गुरुनाथ गुरुपुत्रेश्वर महाराज की जय। राजाधिराज सद्गुरुनाथ जगन्नाथ महाराज की जय। राजाधिराज सद्गुरुनाथ संगमेश्वर महाराज की जय। ಮಾಘ ಸಪ್ತ ಯಾವ್ದ್ರಪ್ಪ ಅದು?
ಪ್ರಾರಂಭ ಮಾಡಿದವ್ರು ಯಾರು? ಇಂಚಗೇರಿ ಸಂಪ್ರದಾಯದ ಮೂಲ ಪುರುಷರು ಗುರುಲಿಂಗ ಮಹಾರಾಜ್. ಅವರು ಸಪ್ತಾಹ ಪ್ರಾರಂಭ ಮಾಡಿದವರು ಭಾವು ಸಾಹೇಬ್ ಮಹಾರಾಜ್. ಇಂಚಗೇರಿ ಮಠದ ಸ್ಥಾಪನಾಚಾರ್ಯರು ಭಾವು ಸಾಹೇಬ್ ಮಹಾರಾಜರು, ಅವರು ಗಿರಿಮಲ್ಲೇಶ್ವರ ಮಹಾರಾಜ ಗುರುಗಳು. ಆ ಭಾವು ಸಾಹೇಬ್ ಮಹಾರಾಜ್ ಸಪ್ತಾಹ ಪ್ರಾರಂಭ ಮಾಡಿದವರು ಗಿರಿಮಲ್ಲೇಶ್ವರ ಮಹಾರಾಜ್. ಮೂಲ ಪುರುಷರು ಗುರುಲಿಂಗ ಮಹಾರಾಜ್. ಆದ್ರ ಅವ್ರನ್ನೇನೋ ನಿಂಬ್ರಿಗೆ ಒಳಗ ಸಮಾಧಿ ಮಾಡಿದ್ರು, ಅದೇನೋ ಡಿಸ್ಪ್ಯೂಟ್ ಆತು, ಇದಾತು, ಅಲ್ಲಿ ಬೇಡ. ಭಾವು ಸಾಹೇಬ್ ಮಹಾರಾಜ್ ಅಸ್ಥಿಗಳೆಲ್ಲ ಒಬ್ಬ ಬ್ರಾಹ್ಮಣರವ್ರು ಅದನ್ನ ಹೊತ್ಕೊಂಡು ಕುದುರೆ ಮೇಲೆ ಇಟ್ಕೊಂಡ್ ಕೇಸಿನ ಬಂದ ಕೂಡಲೇ, ಏನ್ ನೀವು ಒಬ್ಬ ಬ್ರಾಹ್ಮಣ ಆಗಿ ಇಂಥ ಒಬ್ಬ ಲಿಂಗಾಯತರು ಯಾರನ್ನೋ ನೀವು ಅಸ್ಥಿ ತಗೊಂಡ್ ಬರ್ತಾರೆ ಬಾಯಲ್ಲಿ ನಮ್ಮ ಕರೆದು ಆ ಅಸ್ಥಿ ತೆಗೆದು ಕಿವಿ ಹಿಡಿದ್ರ ರಾಮ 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 ಅನ್ನುವಂಥ ನಾಮಸ್ಮರಣೆ. ಗದ್ದಿಗೆ ಕಟ್ಟಿದ್ರು ಬಾಬು ಸಾಹೇಬ್ ಮಹಾರಾಜರು. ಅದು ಐದು ಸಾವಿರ ಎಕರೆ ಜಮೀನ್ದಾರ ಅವರು, ಐದು ಸಾವಿರ ಎಕರೆ ಜಮೀನ್ದಾರ. ಸರ್ವಸಂಗ ಪರಿತ್ಯಾಗಿಯಾಗಿ ಉಳುವವನೇ ಭೂ ಒಡೆಯ. ಕರ್ನಾಟಕ ಸರ್ಕಾರ ಇದನ್ನು ಪಾಸ್ ಮಾಡಿ ಭೂಮಿ ಹಂಚೋಕ್ಕಿಂತ ಮೊದಲು, ಭೂಮಿ ಕೊಡೋಕ್ಕಿಂತ ಮೊದಲ ಉಳುವವನೇ ಭೂ ಒಡೆಯ ಮಾಡಿದವರು ಬಾಬು ಸಾಹೇಬ್ ಮಹಾರಾಜ್. ಐದು ಸಾವಿರ ಎಕರೆ ಜಮೀನು ಮಾಡಿದವಂತ ಬಿಟ್ಟು ನಮಗೂ ಮಾಡ್ಕೊಂಡ್ ತಿನ್ನಕ ಒಂದು ಮೂವತ್ತೆರಡು ಎಕರೆ ಜಮೀನು ಬಿಟ್ಟಾರ ಮಠಕ್ಕೂ. ಆ ಬಾಬು ಸಾಹೇಬ್ ಮಹಾರಾಜರು ಜಾಗ ಇಲ್ಲ, ಸಮುದ್ರಟ್ಟಿ ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡ್ರು, ಅಸ್ಥಿ ತಗೊಂಡ ಎಲ್ಲಿ ಜಾಗ ಯೋಗ್ಯ ಅನ್ಸ್ಲಿಲ್ಲ. ಕಡಿಕ ಇಂಚಗೇರಿ ಬಂದ್ರೆ ಈಗ ಏನ್ ಗುರುಲಿಂಗ ಮಹಾರಾಜ ಇಂಚಗೇರಿ ಮಠ ಆಗೈತೆ, ಅಲ್ಲಿ ಬಂದ ಇದು ಯೋಗ್ಯ ಜಾಗ ಆಯ್ತ ಜ್ಞಾನಿಗಳಿಗೆ ಅನಿಸ್ತು. ಅವಾಗ ಕೌದ್ಯಪ್ಪನ ಕರೆಸಿದ್ರು, ಅವರು ಒಬ್ರು ಸಿದ್ಧಿ ಪುರುಷರು. ಕರೆಸಿದ ಕೂಡಲೇ ಅವರು ಬಂದ್ರು. ಬಂದ ಮೇಲೆ ಇಲ್ಲಿ ಮಠ ಆದ್ರ ಜಗತ್ತಿಗೆ ಇದು ಪ್ರಖ್ಯಾತ ಆಕತಿ ಅಂತ ಅವ್ರು ಹೇಳಿ ಸ್ಥಾಪನಾ ಮಾಡ್ರಂದ್ರೇನು ಯಾರಪ್ಪ ಅಂತಂದ್ರ ಗಿರಿಮಲ್ಲೇಶ್ವರ ಮಹಾರಾಜ. ಯಪ್ಪ ಗುಡಿ ಕಟ್ತನು ಗುರುಲಿಂಗ ಮಹಾರಾಜರು, ಆದ್ರೆ ಯಾರ ಮುಂದೆ ನನ್ನ ಹೆಸರು ಹೇಳಬಾರ್ದು ಅಂತ ಹೇಳಿದ್ರು. ಆಯ್ತಪ್ಪ ಕಟ್ ಅಂತ ಹೇಳಿದ್ರು. ಗದ್ದಿಗೆ ಸ್ಥಾಪನಾ ಮಾಡಿದವ್ರು ಬಾಬು ಮಾಡಿದ್ರು, ಗುಡಿ ಕಟ್ಟಿ ಮಠನ ಸ್ಥಾಪನಾ ಮಾಡಿದವರು ಗಿರಿಮಲ್ಲೇಶ್ವರ ಮಹಾರಾಜರು. ಗಿರಿಮಲ್ಲೇಶ್ವರ ಮಹಾರಾಜರು ಅಂತ ಹಲವು ಮಾತೆಯನ್ನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರು ಜಮಖಂಡಿ ಪುಣ್ಯ ಇಷ್ಟ ಅಂತ ಹೇಳಿ ಹೇಳಕ್ ಬರುತ್ತೆ. ಯಾಕೆ ಇಂಥ ಒಬ್ಬ ಅವತಾರಿ ಪುರುಷ. ವೀರತನದಿ ಭಕ್ತಿ ಮಾರ್ಗವ ಸಾರಿದಿ ತೋರಿದೆ ಅನುಭವ ಜಗದವರು ಗಿರಿಯ ಮಲ್ಲೇಶ್ವರನ ನಾಮದಿ ಪೂರ್ವ ಶ್ರೀ ಜಮಖಂಡಿ ಉಳಿಸಿ ಪರಮಚನ್ನ ಬಸವರೂಪ ಪರೆಯು ನಿಮ್ಮಯ ಪಾದ ನಂಬಿದೆ ಹೇಳ್ತಾರ ಅವ್ರ ಜ್ಞಾನಿಗಳು. ಇಂಥ ಚನ್ನ ಬಸವ ಅವತಾರಿ ಪುರುಷರು ಯಾರು? ಗಿರಿಮಲ್ಲೇಶ್ವರ ಮಹಾರಾಜರು. ಇಲ್ಲೇ ಯಾರು ಹುಟ್ಟಿದ್ರು? ಐನಾಥ್ ಪ್ರಭು ಮಹಾರಾಜರು. ಗುರುದೇವ ರಾನಡೆಯವರು ಇಲ್ಲೇ ಹುಟ್ಟಿದ್ದು. ವಿನೋಬಾಜಿಯವರು ತಾಯಿಯವರು ರುಕ್ಮಿಣಿ ತಾಯಿಯವರು ಅವರು ಹುಟ್ಟಿದ್ದಿಲ್ಲೇ. ದೊಡ್ಡ ಗುರು ಸಂಗಯ್ಯಪ್ಪ ಬೇಡಿದಾರು ಬೇಡಿದ್ದು ಕೂಡ ಹುಟ್ಟಿದ್ದಿದ ತಾಲೂಕಿನೊಳಗನ. ಅಂದ್ರೆ ಈ ತಾಲೂಕಿನ ಪುಣ್ಯ ಎಸ್ಟಿಮೇಟ್ ಮಾಡಾಕ ಯಾರಿಗೂ ಶಕ್ಯ ಇಲ್ಲ, it is unlimited. ಅಂತ ತಾಲೂಕಿನೊಳಗ ನಾವು ನೀವು ಕೂಡಿವು ಅಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜ ಪಾಲಿಕೆ ತಗೊಂಡ್ ಬಂದಿಪ್ಪ, ಅದ್ರೊಳಗ ಅವ್ರು ಅದ ಬೇಡಿದವ್ರಿಗೆ ಬೇಡಿದ ಕೊಡಕ್ ಸಂಗಯಪ್ಪ ಬೆಣ್ಣತ್ತನು, ಗಿರ್ಮಲ್ಲಪ್ಪ ಮರ ಬೆಣ್ಣ ಬೆಣ್ಣತ್ತನು, ಮಾಧವಾನಂದ ಪ್ರಭುಜವ್ರ ಕೃಪಾಶ್ರ ನಮಗ ನಿಮಗ ಐತಿ. ಇದ ಕೊನೆಯವರೆಗೆ ನಮಗ ನಿಮ್ಗೆ ಎಲ್ಲಾರಿಗೂ ಉಳಿಯಲ ಬೇಡಿಕೊಂಡ ಎರಡು ಮಾತುಗಳು ಮುಗಿಸ್ತೇನೆ.